ತುಂಬಾ ಖುಷಿ ಆಗ್ತಿದೆ.
ಓಕೆ.
I love you Tumakuru.
ನೋಡಿದ್ರಲ್ಲ, ಎಲ್ಲಾರು ಕೂಡ ಬಹಳ ಸಂತೋಷದಿಂದ ಖುಷಿನ ಹಂಚ್ಕೊಂತಾ ಇದ್ದಾರೆ. ಮೇಡಮ್, ಮಕ್ಕಳ ಜೊತೆ ಅಂಬಾರಿ ರೈಡ್ ಮಾಡ್ತಾ ಇದ್ದೀರಾ, ಹೇಗ್ ಅನ್ನಿಸ್ತಿದೆ? ಕ್ಯಾಮ್ರಾ ನೋಡಿ.
ತುಂಬಾ ಸಂತೋಷ ಆಗ್ತಿದೆ ಸರ್. ಈ ಲೈಟಿಂಗ್ಸ್ ಎಲ್ಲ ನೋಡ್ತಾ ಇದ್ರೆ, ಮಕ್ಕಳು ಎಂಜಾಯ್ ಮಾಡ್ತಿರೋದೆಲ್ಲ ನೋಡ್ತಾ ಇದ್ರೆ ತುಂಬಾ ಖುಷಿ ಆಗುತ್ತೆ.
ಓಕೆ ಮೇಡಮ್, ಮಾತಾಡಿಸ್ಲಾ? Happy Dasara! I love Tumkur. Once again happy Dasara. ವೀಕ್ಷಕರೇ, ಇದು ಮೈಸೂರು ದಸರಾ ಅನ್ಕೊಂಡ್ರ? ಖಂಡಿತವಾಗ್ಲೂ ಅಲ್ಲ, ಇದು ತುಮಕೂರಲ್ಲಿ ನಡೀತಿರುವಂತ ಅದ್ದೂರಿ ದಸರಾ. ಈ ವರ್ಷದ ದಸರಾದಲ್ಲಿ ಸಾಕಷ್ಟು ಕಲಾವಿದರು, ಚಲನಚಿತ್ರ ನಟರು ವಿಶೇಷವಾಗಿ ದಸರಾ ಆಚರಣೆ ಮಾಡಿರುವಂತದ್ದು. ಅದೇ ರೀತಿ ನೋಡ್ಬೋದು, ಇವಾಗ ನಾವು ಪ್ರಯಾಣ ಮಾಡ್ತಿರುವಂತದ್ದು ತುಮಕೂರು ದಸರಾ ಅಂಬಾರಿ. ಅಂಬಾರಿ ಬಸ್ ಅಲ್ಲಿ ಹೋಗ್ಬೇಕು ಅಂತ ಬಹಳಷ್ಟು ತುಮಕೂರು ಜಿಲ್ಲೆಯಿಂದ ಹಳ್ಳಿ ಹಳ್ಳಿಯಿಂದ ಬಂದು ಎಂಜಾಯ್ ಮಾಡ್ತಿರುವಂತದ್ದು ನೋಡ್ಬೋದು. ಇವಾಗ ಒಳಭಾಗದಲ್ಲಿ ನಾವಿರುವಂತದ್ದು. ಸೊ ಅದೇ ರೀತಿ ಮೇಲೋದ್ರು ಕೂಡ ಎಲ್ಲಾ ತುಮಕೂರಿನ ಪ್ರಮುಖ ಬೀದಿಗಳಲ್ಲಿ ಒಂದು ಮೆರವಣಿಗೆ ಹೋಗುತ್ತೆ ಈ ಬಸ್ಸು. ಬಹಳಷ್ಟು ವ್ಯೂಸ್ ನೋಡ್ಬೋದು. ಸಾಕಷ್ಟು ಊರಿಂದ ಬಂದಿರುವಂತ ಜನ ನಮ್ ಜೊತೆ ಇದ್ದಾರೆ. ನಾನು ಅವ್ರನ್ನು ಕೂಡ ಮಾತಾಡಿಸ್ತಾ ಹೋಗ್ತೀನಿ, ಏನಿದೆ ಫೀಲು ಅಂತ. ಪ್ರತಿ ವರ್ಷ ಮೈಸೂರ್ ದಸರಾ ಮೈಸೂರ್ ದಸರಾ ಅಂತ ನಮ್ಮ ಮಕ್ಳೆಲ್ಲ ಕೇಳ್ತಾ ಇದ್ರು. ಸೊ ಆ ಫೀಲಿಂಗ್ ನ ತುಮಕೂರಿಗೆ ಬರೋ ತರ ಮಾಡಿರೋದು ಬಹಳ ಖುಷಿ ತಂದ್ಕೊಟ್ಟಿರೋ ವಿಚಾರ. ಸೊ ಈಗ ನನ್ ಜೊತೆ ನೋಡಿ, ಎಲ್ಲಾ ಫ್ಯಾಮಿಲಿ, ಅವರ ಕುಟುಂಬ ಸಮೇತ ಮಕ್ಕಳು, ಅವ್ರ ತಂದೆಗಳು ಎಲ್ಲಾನು ಕೂಡ ಮಕ್ಕಳನ್ನ ತೋರಿಸ್ಬೇಕು, ತುಮಕೂರು ತೋರಿಸ್ಬೇಕು, ದಸರಾ ಎಂಜಾಯ್ ಮಾಡಿಸ್ಬೇಕು ಅಂತ ಬಂದಿರೋಂಥದ್ದು ನೋಡ್ಬೋದು. ಈಗ ಈ ಒಂದು ಅಂಬಾರಿ ಬಸ್ ನ ಕೆಳಭಾಗದಲ್ಲಿ ಇಷ್ಟು ಜನ ಇದ್ದಾರೆ. ಸೊ ಮೇಲೆ ಆ, ಮೇಲೆ ಕೂಡ ಕುತ್ಕೊಂಡು ಬಹಳಷ್ಟು ಜನ ಎಂಜಾಯ್ ಮಾಡ್ತಿದ್ದಾರೆ. ನಾನು ಅದನ್ನ ಕರ್ಕೊಂಡು ಹೋಗ್ತೀನಿ. ಸೊ ನೋಡ್ಬೋದು ನೀವು, ಬಸ್ಸಲ್ಲಿ ನಾವು ಪ್ರಯಾಣ ಮಾಡ್ತಾ ಇದ್ದೀವಿ. ಸಾಕಷ್ಟು ಜನ ಹತ್ತಿರೋದ್ರಿಂದ ನಮಗ್ ಸೀಟ್ ಸಿಕ್ಕಿಲ್ಲ. ಸೊ ಆದ್ರೂ ಕೂಡ ಕೆಳಗಡೆ ನಿಂತ್ಕೊಂಡು ಈ ಒಂದು ದಸರಾ ಫೀಲಿಂಗ್ ನ ಎಂಜಾಯ್ ಮಾಡ್ತಾ ಇದ್ದೀವಿ. ಆ, ಇಲ್ಲಿ ಮೇಡಮ್ ಕೂಡ ನೋಡ್ಬೋದು ಎಲ್ಲಿ ಕುತ್ಕೊಂಡಿದ್ದಾರೆ. ಕಂಡಕ್ಟರ್ ಆಗಿದ್ದಾರೆ ಇವತ್ತು ಅವರು. ಸೊ ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಮ್ಯಾಮ್, ಹೇಗಿದೆ ಮ್ಯಾಮ್?
ತುಂಬಾ ಖುಷಿ ಇದೆ. ಆ, ನಾವು ಮೈಸೂರಿಗಂತೂ ಹೋಗೋಕ್ಕಾಗಲ್ಲ ಮಕ್ಕಳನ್ನ ಇಟ್ಕೊಂಡು. So we are all enjoying here and ನಾನು ನೋಡಿದ ಮಟ್ಟಿಗೆ this is the first time the way it's happening, it is very it's a very big event in in Tumakuru. So ನಮಗಂತೂ ತುಂಬ ಖುಷಿ ಇದೆ, ಆ, ನಮ್ಮ ನಮ್ಮ ತುಮಕೂರಲ್ಲಿ ಈ ಥರ ಆಗ್ತಾ ಇದೆ ಅಂತ. ಆ, ಇನ್ನೂ ನೆಕ್ಸ್ಟ್ ಇಯರ್ ಇನ್ನೂ ಚೆನ್ನಾಗಾಗಲಿ ಅಂತ ನಾನು ಆಶಿಸ್ತೀನಿ. But we are very happy and we are
ಖಂಡಿತ ಖಂಡಿತ ಮ್ಯಾಮ್. ಈಗ ನಾವೆಲ್ಲ ಮೈಸೂರು ದಸರಾನ ಟಿವಿಲ್ ಮಾತ್ರ ನೋಡ್ತಾ ಇದ್ವಿ. ಸೊ ಆ ಫೀಲಿಂಗು ತುಮಕೂರಲ್ಲಿ ತಂದ್ಕೊಟ್ಟಿದ್ದಾರೆ. ಇದು ಪ್ರತಿ ವರ್ಷನೂ ಕೂಡ ಜಾಸ್ತಿನೇ ಆಗ್ತಾ ಇದೆ. ಇವತ್ತು ಕೂಡ ಅರ್ಜುನ್ ಜನ್ಯ ಅವ್ರ ಇವೆಂಟ್ ಇದೆ. ನನ್ನ ರಮ್ಯಾ ಬಂದಿದ್ರು, ರವಿಚಂದ್ರನ್ ಬಂದಿದ್ರು. ಆ, ಇದ್ರ ಬಗ್ಗೆ ಏನೇನ್ ನೋಡಿದ್ರಿ?
ನಾನು ಆಕ್ಚುಲಿ ಬರಕ್ಕಾಗಿದ್ದಿಲ್ಲ. ಆ, ಇವತ್ತು ನಾವು ಅರ್ಜುನ್ ಜನ್ಯದು ಇವೆಂಟ್ ಇದೆ ಅಂತಾನೆ ಎಕ್ಸ್ಪೆಷಲಿ ಬಂದಿದ್ದು. ಬಟ್ ಇಷ್ಟು ಚೆನ್ನಾಗಿದೆ ಲೈಟಿಂಗ್ಸ್ ಅಂತ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಸೊ ಅಲ್ಲಿ ನೋಡಿದ್ರೇನೆ ತುಂಬಾ ಖುಷಿ ಆಗುತ್ತೆ. ನಾವು ಮಿಸ್ ಮಾಡಿದ್ವೇನೋ ಅಂತ ಅನ್ಸುತ್ತೆ ನಮಗೆ.
ಓಕೆ ಮ್ಯಾಮ್, ಮತ್ತೆ ಸಾಕಷ್ಟು ಜನ ತುಮಕೂರಿಗೆ ಬಂದು ಮಿಸ್ ಮಾಡ್ಕೊಂಡಿದ್ದಾರೆ. ಈ ಒಂದು ಅಂಬಾನಿ ಅಂಬಾರಿ ರೈಡ್ಸ್ ಕೂಡ ಮಿಸ್ ಮಾಡಿದ್ದಾರೆ. ಅಂತವ್ರಿಗೆ ಏನ್ ಹೇಳ್ತೀರಾ?
ಅವ್ರು ನೆಕ್ಸ್ಟ್ ಇಯರ್ ಆದ್ರೂ ಅಟ್ಲೀಸ್ಟ್ ಅವರು ನೋಡ್ಲಿ ಅಂತ ನಾನು ಹೇಳ್ತೀನಿ.
ಹೇಗಿದೆ ಮೇಡಮ್ ಫೀಲಿಂಗ್?
ತುಂಬಾ ಖುಷಿ ಆಗ್ತಿದೆ.
I love you Tumakuru.
ಮತ್ತೆ ದಸರಾ ಬಗ್ಗೆ ಹೇಳಿ.
ದಸರಾ ಪ್ರತಿ ಸಲಾನು ಬೇರೆ ತರಾನೇ ಇತ್ತು. ಈ ತುಮಕೂರು ಈ ಸಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮೈಸೂರಿಗಿಂತ ಏನ್ ಕಮ್ಮಿ ಇಲ್ಲ, ತುಂಬಾ ಚೆನ್ನಾಗಿದೆ.
ಮತ್ತೆ ಈಗ ಮೈಸೂರಿಗೆ ಹೋಗ್ಬೇಕಾಗಿತ್ತು ಇದೆಲ್ಲ ನೋಡ್ಬೇಕಲ್ಲ.
ಆ ತರ ಏನಿಲ್ಲ, ಇಲ್ಲೇ ತುಂಬಾ ಚೆನ್ನಾಗಿದೆ.
ಅಂಬಾರಿ ಫೀಲಿಂಗ್ ಹೇಳಿ ಮೇಡಮ್, ಅಂಬಾರಿ ಫೀಲಿಂಗ್.
ತುಂಬಾ ಅಂದ್ರೆ ತುಂಬಾ ಹೇಳಕ್ಕಾಗಲ್ಲ, ತುಂಬಾ ಹ್ಯಾಪಿ ಆಗಿದೆ.
Okay,
I love you Tumakuru.
ತುಮಕೂರ್ನಲ್ಲಿ ತುಂಬಾ ಚೆನ್ನಾಗ್ ದಸರಾ ಮಾಡ್ತಾವ್ರೆ. ಮೈಸೂರ್ಗಿಂತ ಏನ್ ಕಮ್ಮಿ ಇಲ್ಲ ತುಮಕೂರು. ಹ್ಯಾಪಿ ದಸರಾ.
ನೋಡಿದ್ರಲ್ಲ, ಎಲ್ಲಾರು ಕೂಡ ಬಹಳ ಸಂತೋಷದಿಂದ ಖುಷಿನ ಹಂಚ್ಕೊಂತಾ ಇದ್ದಾರೆ. ಮೇಡಮ್, ಮಕ್ಕಳ ಜೊತೆ ಅಂಬಾರಿ ರೈಡ್ ಮಾಡ್ತಾ ಇದ್ದೀರಾ, ಹೇಗ್ ಅನ್ನಿಸ್ತಿದೆ? ಕ್ಯಾಮ್ರಾ ನೋಡಿ.
ತುಂಬಾ ಸಂತೋಷ ಆಗ್ತಿದೆ ಸರ್. ಈ ಲೈಟಿಂಗ್ಸ್ ಎಲ್ಲ ನೋಡ್ತಾ ಇದ್ರೆ, ಮಕ್ಕಳು ಎಂಜಾಯ್ ಮಾಡ್ತಿರೋದೆಲ್ಲ ನೋಡ್ತಾ ಇದ್ರೆ ತುಂಬಾ ಖುಷಿ ಆಗುತ್ತೆ.
ಓಕೆ ಮೇಡಮ್, ಇದು ಮೈಸೂರು ಫೀಲಿಂಗ್ ಕಾಣಿಸ್ತಿದ್ಯಾ ನಿಮ್ಗೆ?
ಆ, ಹೌದೌದು.
ಅಂದ್ರೆ
ಇಷ್ಟು ಇಷ್ಟು ದಸರಾ ಉತ್ಸ- ಇದನ್ನ ವೈಭವ ಆಗಿದೆ ಯಾವಾಗ್ಲೂ ನೋಡಿಲ್ಲ. ಮತ್ತೆ ನಾಲ್ಕು ಬಸ್ ಮಾಡಿ, ಯಾಕಂದ್ರೆ ಜನ ಜಾಸ್ತಿ ಇದಾರೆ.
ಹೇಗಿದೆ ದಸರಾ ತುಮಕೂರ್?
ತುಂಬಾ ಚೆನ್ನಾಗಿದೆ. ನಮ್ಮ ಮಕ್ಳೆಲ್ಲ ದಸರಾ ಹೆಂಗಿದೆ ಹೆಂಗಿದೆ ಅಂತ ಕೇಳ್ತಾ ಇದ್ರು. ಇವತ್ತು ತೋರ್ಸಿದೀವಿ ನಾವು ದಸರಾನ. ಆ ಹಾ, ಇವತ್ತು ತುಮಕೂರ್ ದಸರಾ ಹೆಂಗಿದೆ ಅಂತೇಳಿ ನಮಗೆ ಹತ್ರದಲ್ಲೇ ತೋರ್ಸಿದ್ದಾರೆ.
ಅಂದ್ರೆ ಮೈಸೂರ್ಗೆ ಹೋಗೋದು ಉಳೀತು ಅನ್ಕೊಳ್ರಿ. ಓಕೆ ಓಕೆ.
ನಾವು ಈ ಗುಬ್ಬಿಯಿಂದ ಬಂದಿದ್ದೀವಿ, ಮಕ್ಳು ಕರ್ಕೊಂಡು. ಮಕ್ಳು ತುಂಬಾ ಖುಷಿಯಾಗಿದ್ದಾರೆ.
ಮೈಸೂರಿಗೆ ಹೋಗಕ್ ಆಗ್ತಾ ಇರ್ಲಿಲ್ಲ. ಆದ್ರೆ ನಮ್ಮ ಕ- ಕಾಂಗ್ರೆಸ್ ಸರ್ಕಾರ ಇಷ್ಟೊಂದು ಅಲಂಕಾರ ಮಾಡಿರೋದು ಹೆಮ್ಮೆ, ಹೆಮ್ಮೆ ಅಂತ ಮಾತು. ಈ ಕಾಂಗ್ರೆಸ್ ಸರ್ಕಾರನೇ ಬಂದ್ರೆ ಮುಂದೆ ಬಹಳ ಒಳ್ಳೇದು ಸರ್. ಯಾಕಂತ ಹೇಳಿದ್ರೆ ಮುಂದೆ ಆಲೋಚನೆ ಮಾಡಿ ನೋಡಿ, ಜನ ಅದೇ ತರ ಅಭಿವೃದ್ಧಿ ಆಗ್ಲಿ ಅಂತ ಬಿಟ್ಟು ನಾನು ಹೇಳ್ತೀನಿ. ಸೆಕೆಂಡ್ ಬೆಂಗಳೂರು ಆಗುತ್ತೆ ಸರ್ ಇದು.
ಈಗ ಹೋಮ್ ಮಿನಿಸ್ಟರ್ ಪರಮೇಶ್ವರ್ಗೆ
ಬೆಂಗಳೂರಿಗೆ ಹೋಗುವಂತ ಅವಶ್ಯಕತೆ ಇಲ್ಲ. ಆ, ಪರಮೇಶ್ವರ್, ನಮ್ ಜಿ ಪರಮೇಶ್ವರ್ ಅವರು ಮುಂದೆ ಸಿ ಎಂ ಆಗ್ಬಿಡ್ಲಿ.
ಎಸ್, ನೋಡಿದ್ರಲ್ಲ, ಇದು ತುಮಕೂರು ದಸರಾ ಅಂಬಾರಿಯ ಮೇಲ್ಭಾಗದಲ್ಲಿ ಪ್ರಯಾಣ ಮಾಡ್ತಿರುವಂತದ್ದು. ಸಾಕಷ್ಟು ಜನ ನನ್ ಜೊತೆ ಇದ್ದಾರೆ. ಎಲ್ಲರೂ ಎಲ್ಲರೂ ಕೂಡ ಹ್ಯಾಪಿ ದಸರಾ ಅಂತ ಹೇಳ್ಬೇಕು ಇವಾಗ. Happy Dasara, happy Dasara, happy Dasara, happy Dasara. I love Tumakuru. Once again happy Dasara. Yes, ನೋಡಿದ್ರಲ್ಲ, ಇದು ತುಮಕೂರು ಜನದ ಜೋಶು. ಮತ್ತೆ ಮಿಸ್ ಮಾಡ್ಕೋಬೇಡಿ, ಇದು ಮೈಸೂರು ದಸರಾ ಅಲ್ಲ, ತುಮಕೂರು ದಸರಾ. ಇಂತಹ ಸುದ್ದಿಗಳನ್ನ ನಿಮ್ಮ ಮುಂದೆ ತರುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇರ್ತೀವಿ. ನೋಡ್ತಾ ಇರಿ SIRA twenty four news. ನಾನು ನಿಮ್ಮ ಬರ್ಗೂರ್ ಹರ್ಷದ್.